ಮಾಡೋ ಪ್ಲೇಸಿಗೆ ಬೇರೆ ಊರ್ ಟೀಚರ್ಸ್ನ ಹಾಕಿದ್ದಾರೆ ಸೆನ್ಸಸ್ಸಿಗೆ. ನಮ್ಮನ್ನ ಬೇರೆ ಮತ್ತೆ ಬೇರೆ ಊರಿಗೆ ಹಾಕಿದ್ದಾರೆ. ಇದ್ರ ಅವಶ್ಯಕತೆ ಐತಾ ಅಂತ ಕೇಳ್ತಾ ಇದೀವಿ. ನಮ್ಮೂರಲ್ಲಿ ಎಷ್ಟು ಮನೆ ಒಬ್ಬ ಟೀಚರ್ಸಿಗೆ ಕೊಡ್ಬೇಕು ಅಂತ ಐತೋ ನಮ್ಮನ್ನ ಹಾಕಿ ಉಳಿದಿರೋ ಎಕ್ಸಸ್ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ತೊಂದರೆ ಇಲ್ಲ. ಈಗ ಇದು ಮಾಡಿರೋದು ಎಷ್ಟು ಸ- ಸಮಂಜಸ ಅಂತ ಕೇಳ್ತಾ ಇದೀವಿ. ಇದು ಅಸಮಂಜಸ. ಇದು ಮ್ಯಾಪಿಂಗ್ ನೋಡ್ರಿ ಸರ್, ಪೂರ್ವಕ್ಕೊಂದಿದ್ರೆ ನಂದು ಏರಿಯಾ ಇಲ್ಲಿ ತೋರಿಸ್ತಾ ಇದೀನಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನಂದು ನನಗೆ ಬಂದಿರೋ ಏರಿಯಾ ಇದು. ಇಲ್ಲಿಂದ ಇಲ್ಲಿಗೆ ಹೆಂಗ್ ಹೋಗ್ಬೇಕು ಅಂತ ಹೇಳ್ರಿ ನೀವು. ಮನೆ ಪಟ್ಟಿ ಇಲ್ಲ, ಏನಿಲ್ಲ, ಇದೊಂದು ಮೊಬೈಲ್ ಹಿಡ್ಕೊಂಡು ಹೋಗ್ಬೇಕು ಸರ್. ಅಲ್ಲಿ ಕೆಲವು ಡೌನ್ ಇತ್ತಪ್ಪ ಅಂದ್ರೆ ನಮ್ದು ಈಗ ಪ್ಲೇಸ್ ಸಿಗ್ಲಿಲ್ಲ ಸರ್. ನನಗೆ ಮನೆಗಳು ಓಪನ್ ಆಗ್ಲಿಲ್ಲ, ನೆಟ್ ತಿರುಗ್ತಾನೆ ಐತಿ ತಿರುಗ್ತಾನೆ ಐತಿ, ನೆಟ್ ಬರ್ತಾ ಇಲ್ಲ, ಸಿಗ್ತಾ ಇಲ್ಲ ಅಲ್ಲಿ ನೆಟ್ವರ್ಕ್ ಆಗ್ತಿಲ್ಲ, ಎರರ್ ಅಂತ ಬರ್ತಾ ಐತೆ. ಇವತ್ ನೂರೈವತ್ ಮನೆ ಮಾಡ್ರಿ ಅಂತ ಹದಿನೈದು ಮನೆ ಮಾಡ್ರಿ ಅಂತ ಹೇಳ್ತಿದಾರಲ್ಲ, ಸಾಧ್ಯವಿಲ್ಲದ ಮಾತು. ಅವ್ರು ಕರೆಕ್ಟ್ ಮ್ಯಾಪಿಂಗ್ ಮಾಡಿ ಆಯಾ ವರ್ಕ್ ಮಾಡೋ ಟೀಚರ್ಸ್ಗೆ ಆಯಾ ಅವ್ರವ್ರ ಊರ ಕೊಟ್ಟು ಉಳಿದಿರೋ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ನಮಗೆ ಮನೆ ಪಟ್ಟಿ ಲೀಸ್ಟ್ ಕೊಡ್ಲಿ, ಆ್ಯಪ್ ಕರೆಕ್ಟಾಗಿ ಬಿಡ್ಲಿ, ನಾವು ಮಾಡ್ತೀವಿ. ನಮಗೆ ಅನುಕೂಲ ಮಾಡ್ಕೊಡ್ಬೇಕು ಯಾವಾಗ್ಲೂ.
ಕಿಟ್ ಕೊಟ್ಟಿದ್ದಾರೆ ಮೇಡಮರೇ? ಕಿಟ್ ಕೊಟ್ಟಿದ್ದಾರಾ?
ಏನು ಕಿಟ್ಟಿಲ್ಲ, ಒಂದು ಬುಕ್ಕ ಕೊಟ್ಟಾರಷ್ಟೇ, ಕೈ ಪಿಡಿ ಕೊಟ್ಟಿದ್ದಾರೆ.
ಹಾಂ,
ಯಾವ ಮನೆ ಪಟ್ಟಿಗಳು ಇಲ್ಲ, ಬರೀ ಕೈಯಾಗಿ ಒಂದು ಫೋನ್ ಹಿಡ್ಕೊಂಡು ಹೋಗ್ಬೇಕು. ಎಲ್ಲ ಕಡೆ ನೆಟ್ ಸಿಗಲ್ಲ ಸರ್.
ಓಕೆ ಮೇಡಮ್. ನಿಮ್ಮ ಹೆಸರು ಮೇಡಮರೇ?
ನಮಗೆ ವರ್ಕಿಂಗ್ ಪ್ಲೇಸ್, ನನ್ನ ಹೆಸರು ಓಂಕಾರ ಮಹೇಶ್, Jagalur Gold, G H P S Jagalur Gold.
Okay madam.